ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ moisturizer ಬೇಕು. ಇವಾಗ ಸ್ಕ್ರಬ್ ಆಯಿತು, ಸೀರಮ್ ಆಯಿತು, ಸೊ ನಮಗೆ ಇವಾಗ moisturizer ಹೇಗೆ ಸಿಗುತ್ತೆ? ಇದಕ್ಕೆ ನೀವು ಮನೇಲೇ ಒಂದು ಒಳ್ಳೆ moisturizer ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಏನು ಬೇಕಂದರೆ ಆಲೋವೆರಾ ಜೆಲ್. ನೀವು ಫ್ರೆಶ್ ಆಗಿರೋ ಆಲೋವೆರಾ ಜೆಲ್ ನಿಮ್ಮ ಮನೇಲಿ ಬೆಳೆದಿರುವಂಥ ತೊಗೊಂಡ್ರು ಸರಿ, ಇಲ್ಲ ಅಂಗಡಿಗಳಲ್ಲಿ ಸಿಗುವಂಥ ಆಲೋವೆರಾ ಜೆಲ್ ತೊಗೊಂಡ್ರು ಸರಿ. ಇದಕ್ಕಾಗಿ ಇದು ನೀವು ಒಂದು ಎರಡು ಸ್ಪೂನಷ್ಟು ಆಲೋವೆರಾ ಜೆಲ್ ತೊಗೊಂಡ್ರೆ ಇದಕ್ಕೆ ಮತ್ತೆ ಅದೇ ಸಮ ಪ್ರಮಾಣದಲ್ಲಿ ರೋಸ್ ವಾಟರ್ ತೊಗೋಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಇದಕ್ಕೆ ಗ್ಲಿಸ್ರಿನ್, ಗ್ಲಿಸ್ರಿನ್ ನಿಮ್ಗೆ ಈ ಆಲ್ರೆಡಿ ಗೊತ್ತಿರೋ ಹಾಗೆ ಗ್ಲಿಸ್ರಿನಲ್ಲಿ ಒಂದು ಒಳ್ಳೆ moisturizer ಅಂಶ ಇರುತ್ತೆ. ಸೊ ಇದಕ್ಕೆ ಒಂದು ಸ್ಪೂನಷ್ಟು ವಿಟಮಿನ್ ಇ ಕ್ಯಾಪ್ಸಲ್ನ ತೊಗೊಳ್ಬೇಕಾಗತ್ತೆ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿ. ಹಾಗೆ ಎಲ್ರಿಗೂ ಗೊತ್ತು ಕೆಂಪು ದಾಸವಾಳ. ಕೆಂಪು ದಾಸವಾಳದಲ್ಲಿ ಒಂದು ಒಳ್ಳೆ ಕಂಡೀಷನಿಂಗ್ ಏಜೆಂಟ್ ಇರುತ್ತೆ. ಸೊ ಇದನ್ನು ಏನು ಮಾಡಬೇಕು, ರಾತ್ರಿ ಹೊತ್ತು ಇದನ್ನು ನೀರಲ್ಲಿ ನೆನೆಸಿಟ್ಟು ಇದನ್ನು ಒಂದು ಒಳ್ಳೆ ಡಿಕಾಕ್ಷನ್ ಮಾಡ್ಕೋಬೇಕಾಗುತ್ತೆ. ಡಿಕಾಕ್ಷನ್ ಮಾಡಿಕೊಂಡು ಈ ಒಂದು ನೀವು ಮಿಶ್ರಣ ಏನಿರುತ್ತೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಆ ಒಂದು ಡಿಕಾಕ್ಷನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಬೀಟ್ ಮಾಡಿದಾಗ ನಿಮ್ಗೊಂದು ಒಂದು ಒಳ್ಳೆ moisturizer ರೆಡಿ ಆಗುತ್ತೆ. ಇದನ್ನು ನೀವು ಹಚ್ಕೊಂಡು ಮುಖ ಕೂಡ ಹಚ್ಕೋಬೋದು, ಕೈಕಾಲು ಕೂಡ ಹಚ್ಕೋಬೋದು. ಹಚ್ಕೊಂಡ ತಕ್ಷಣ ನಿಮ್ಗೆ ಇನ್ಸ್ಟೆಂಟಾಗಿ ನಿಮ್ಮ ಮುಖ ಒಂದು ಒಳ್ಳೆ ಗ್ಲೋ ಕಾಣಿಸುತ್ತೆ, ಪಿಂಕಿಶ್ ಆಗುತ್ತೆ, ತುಂಬ ಒಳ್ಳೆ ಒಂದು ಒಂದು ನೋಡೋಕೆ ಕೂಡ ತುಂಬ ನೀವು ಚೆನ್ನಾಗಿ ಕಾಣಿಸ್ತೀರ. ಮತ್ತು ಬಾಡಿ ಕೂಡ ತುಂಬ moisturizer ನ ಅದು ಲಾಕ್ ಮಾಡಿ ಇಟ್ಕೊಳ್ಳುತ್ತೆ. ಇಡೀ ದಿನ ನಿಮಗೆ ತುಂಬ ಹೈಡ್ರೇಷನ್ ಕೂಡ ಕಾಣಿಸುತ್ತೆ. ಹಾಗೆ ಇನ್ನೊಂದು moisturizer ಕೂಡ ನಾನು ಹೇಳ್ತೀನಿ. ಈ ಬೀಟ್ರೂಟ್ನ ಚೆನ್ನಾಗಿ ತುರಿದು ರಸ ತೆಗೆದಿಟ್ಕೋಬೇಕಾಗತ್ತೆ. ಇದಕ್ಕೆ ನೀವೇನು ಮಾಡಬೇಕಾಗತ್ತೆ, ಕಾರ್ನ್ಫ್ಲೋರ್ ಮನೇಲಿರುವಂಥ ಒಂದು ಒಂದು ಅಥವಾ ಎರಡು ಸ್ಪೂನ್ ಕಾರ್ನ್ಫ್ಲೋರ್ನ ಈ ಒಂದು ಬೀಟ್ರೂಟ್ ಜ್ಯೂಸ್ ಜೊತೆಗೆ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ತುಳಸಿ ರಸ ಮತ್ತು ಇದೇ ಒಂದು ಡಿಕಾಕ್ಷನ್, ನೀವೇನು ಹೈಬಿಸ್ಕಸ್ ಕೆಂಪು ದಾಸವಾಳದಿಂದ ಡಿಕಾಕ್ಷನ್ ಮಾಡ್ಕೊಂಡಿರ್ತೀರಾ, ಈ ಕೆಂಪು ದಾಸವಾಳದ ಮಿಶ್ರಣದಿಂದ ಸ್ವಲ್ಪ ಒಲೆ ಮೇಲೆ ಚೆನ್ನಾಗಿ ಇದನ್ನು ಹಾಕಿ ನೀವು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಕಲಿಸಿದಾಗ ನಿಮ್ಗೊಂದು ಒಳ್ಳೆ ಸಬ್ಸ್ಟೆನ್ಸ್ ಅಂದರೆ ಒಂದು moisturizer ಥರ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಇದು ಆರಿದ ಮೇಲೆ ಸ್ವಲ್ಪ aloe vera gel, vitamin E oil ಹಾಕಿ ನೀವು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿದ್ರೆ ಇದನ್ನು ಒಂದು ತಿಂಗಳವರೆಗೂ ನೀವು ಯೂಸ್ ಮಾಡ್ಬೋದು. ಇದನ್ನು ಡೇ ಕ್ರೀಮ್ ಆಗಿ ಕೂಡ ನೈಟ್ ಕ್ರೀಮ್ ಆಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ತಾ ಬಂದರೆ ಸ್ಕಿನ್ ಒಳ್ಳೆ ಗ್ಲೋ ಕೊಡುತ್ತೆ, ಹೈಡ್ರೇಷನ್ ಕೊಡುತ್ತೆ ಮತ್ತು ಪಿಂಕಿಶ್ ಟೋನ್ ಕೂಡ ನಿಮಗೆ ಕೊಡುತ್ತೆ. ಈ ಬೇಸಿಗೆಯಲ್ಲಿ ನಮ್ಮ ಕೂದಲನ್ನ ಹೇಗೆ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು, ಹೇಗೆ ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗಿ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬೇಸಿಗೆ ಬಂತಂದರೆ ನಮ್ಗೆಲ್ರಿಗೂ ಗೊತ್ತು, ನಮ್ಮ ಸ್ಕಿನ್ ಆಗಲಿ ಹೇರ್ ಆಗಲಿ ತುಂಬ ಡ್ರೈ ಆಗಿಬಿಡತ್ತೆ. ನಮ್ಮ ದೇಹದಲ್ಲಿ ಯಾವಾಗ ನೀರಿನಂಶ ಕಡಿಮೆ ಆಗುತ್ತೆ ಆವಾಗ ಮುಖದಲ್ಲಿ ಮತ್ತು ಕೂದಲಲ್ಲಿ ಕೂಡ ತುಂಬ ಡ್ರೈನೆಸ್ ಕಾಡ್ತಾ ಹೋಗುತ್ತೆ. ಇದಕ್ಕಾಗಿ ನಾವು ಮನೇಲೇ ಏನು ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ.
ಇದಕ್ಕಾಗಿ ನಮಗೆ ಬೇಕಾಗಿರೋದು ಕಳತ್ ಬಾಳೆಹಣ್ಣು. ಕಳತ ಬಾಳೆಹಣ್ಣಲ್ಲಿ ಇದರಲ್ಲಿ ಏನೊಂದು ಅಂಶ ಇರುತ್ತೆ ಅಂದರೆ ತುಂಬ ಹೈಡ್ರೇಷನ್ ತುಂಬಿಕೊಂಡಿರುತ್ತೆ, ಮತ್ತು ತುಂಬ ಸಾಫ್ಟ್ನೆಸ್, ಮುಖಕ್ಕಾಗಲಿ ಕೂದಲಿಗಾಗಲಿ ಒಂದು ಒಳ್ಳೆ ಸಾಫ್ಟ್ನೆಸ್ನ ಕೊಡುತ್ತೆ. ಸೊ ಒಂದು ಮಿಕ್ಸಿ ಜಾರ್ಗೆ ಈ ಕಳ್ತಿರುವಂಥ ಬಾಳೆಹಣ್ಣು ಹಾಗೂ ಮತ್ತು ಫ್ರೆಶ್ ಆಗಿರೋ ಆಲೋವೆರಾ, ಆದಷ್ಟು ಫ್ರೆಶ್ ಆಗಿರೋ ಆಲೋವೆರಾನ ತೊಗೊಂಡ್ರೆ ಒಳ್ಳೆಯದು. ಸೊ ಈ ಫ್ರೆಶ್ ಆಗಿರೋ ಆಲೋವೆರಾ ಮತ್ತು ಕಳ್ತಿರೋ ಬಾಳೆಹಣ್ಣು ಮತ್ತು ಇದಕ್ಕೆ ಸ್ವಲ್ಪ ಮೊಸರು, ಮತ್ತು ನಾನು ಈ ಮುಂಚೆನೇ ಹೇಳ್ದಿರೋಂಗೆ ಬಾದಾಮ್ ಗೋಂದು. ಬಾದಾಮ್ ಗೋಂದು ಏನು ಮಾಡುತ್ತೆ, ನಮ್ಮ ದೇಹ ಮತ್ತು ಈ ಒಳಗಡೆ ಮತ್ತು ಇಂಟರ್ನಲ್ಲಿ ಮತ್ತು ಔಟರ್ ತುಂಬ ಅದು ಒಂದು ಏನು ಅಂದರೆ ಒಂದು ಕೂಲಿಂಗ್ ಏಜೆಂಟ್ ಆಗಿ ವರ್ಕ್ ಆಗುತ್ತೆ. ಸೊ ಇದನ್ನು ನಾವು ಒಂದು ಎರಡು ಸ್ಪೂನ್ ರಾತ್ರಿ ಅಷ್ಟೇ ನೆನೆಸಿಟ್ಟು ಇದನ್ನು ಒಂದು ಜೆಲ್ ಥರ ಫಾರ್ಮ್ ಆಗಿರುತ್ತೆ. ಸೊ ಇದನ್ನು ನಾವು ಇದನ್ನು ಕೂಡ ಮಿಕ್ಸಿಗೆ ಹಾಕಿ ಒಂದು ಒಳ್ಳೆ ಬೀಟ್ ಕೊಟ್ಟರೆ ನಮಗೆ ಒಂದು ಒಳ್ಳೆ ಸ್ಮೂತಿ ಥರ ರೆಡಿ ಆಗುತ್ತೆ. ಇದನ್ನು ನಾವು ಕೂದಲು ರೂಟ್ಸಿಂದ ಕೂದಲು ಲೆಂತ್ವರೆಗೂ ನೀವು ಹಚ್ಚಿ ಒಂದು ಅರ್ಧದಿಂದ ಒಂದು ಗಂಟೆವರೆಗೂ ಬಿಟ್ಟು ಇದಕ್ಕೆ ನೀವು ಯಾವುದೇ ಥರ ಏನು ಶಾಂಪೂ ಏನು ಯೂಸ್ ಮಾಡೋದು ಬೇಡ. ಇದು ನ್ಯಾಚುರಲ್ ಶಾಂಪೂ ಮತ್ತು ನ್ಯಾಚುರಲ್ ಆಗಿ ಈ ದಾಸವಾಳ ಕೂಡ ನೀವು ಹಾಕಿರೋದ್ರಿಂದ ನ್ಯಾಚುರಲ್ ಶಾಂಪೂ ಮತ್ತು ಕಂಡೀಷ್ನರ್ ಆಗಿ ಇದು ವರ್ಕ್ ಆಗುತ್ತೆ. ಸೊ ಇದಕ್ಕಾಗಿ ನೀವು ಬೇರೆ ಶಾಂಪೂ ಕಂಡೀಷ್ನರ್ ಏನು ಯೂಸ್ ಮಾಡೋಗಿಲ್ಲ. ಇದನ್ನು ಬರೀ ಒಂದು ಬೆಚ್ಚಗಿರೋ ನೀರಲ್ಲಿ ಹೇರ್ನ ವಾಶ್ ಮಾಡ್ತಾ ಬರಬೇಕು. ಅಂದರೆ ವಾರದಲ್ಲಿ ಒಂದರಿಂದ ಎರಡು ಎರಡು ಸಲ ಇದನ್ನು ವಾಶ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಸೊಂಪಾಗಿ ಬೆಳೆಯೋದಲ್ಲದೆ ಕೂದಲು ಸ್ಟ್ರೈಟನಿಂಗ್ ಕೂಡ ಆಗುತ್ತೆ. ಫ್ರಿಝಿ ಹೇರ್ ಇರೋರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಈ ಬೇಸಿಗೆಯಲ್ಲಿ ತುಂಬ ತಂಪು ಕೂಡ ಕೊಡುತ್ತೆ. ಮತ್ತು ಡ್ರೈನೆಸ್ನ ಹೋಗಿ ನಿಮ್ಮ ಸ್ಕಿನ್ ನಿಮ್ಮ ನಿಮ್ಮ ಹೇರ್ಗೆ ಒಂದು ಒಳ್ಳೆ ಹೈಡ್ರೇಷನ್ನ ಹಿಡಿದುಕೊಡುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.